ಎಲ್ಲಿ ಅಪ್ಪ ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾರೆ? ಎಲ್ಲಿದ್ದಾರಾ ಅಪ್ಪ? ಇನ್ನೂ
ಹೋದ್ರು. ಇಲ್ಲ, ಅಪ್ಪ ಹೋದ್ರು, ಇಲ್ಲಿ ಇಲ್ಲ ಅವರು.
ಇಲ್ಲೇ ಇದ್ದಾರಲ್ಲ ಸರ್,
ಏ ಇಲ್ಲಪ್ಪ, ಅವರಲ್ಲ ಅದು.
ಇಲ್ಲೇ ಇದ್ದಾರಲ್ಲ ಸರ್.
ಏ ನೀನೇ ತಾನೇ ಹೇಳಿದ್ದು ನಾನು ಡ್ಯಾನ್ಸ್ ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಇರಬಾರ್ದು ಅಂತ.
ಸ್ವಲ್ಪ ನರ್ವಸ್ ಆಗ್ತೀನಿ ಅಂತ ಅಷ್ಟೇ ಸರ್, ಮೊದಲನೇ ಬಾರಿ ಅಲ್ವಾ?
ಯಾವ ನರ್ವಸ್ಸು ಇದು? ನರ್ವಸ ಇದು.
ನಮಗಾಯ್ತು ನರ್ವಸ್ಸು.
ಅದಕ್ಕೆ ನಾವೇನ್ ಮಾಡ್ಬಿಟ್ವಿ, ಜೊತೆಯಲ್ಲಿ ಒಂದು ಹೀರೋಯಿನ್ ಕೊಟ್ಬಿಟ್ವಿ, ನರ್ವಸ್ ಆಗ್ಬಾರ್ದು ಅಂತ. ನೋಡಪ್ಪ, ನರ್ವಸ್ ಆದಾಗೆಲ್ಲ ಆ ಎಮ್ಮನ್ ಎಳ್ಕೊ, ಈ ಕಡೆ ಬೀಸಾಕು, ತಿರ್ಗಾ ನರ್ವಸ್ ಆಗದ ಆ ಕಡೆಯಿಂದ ಈಗ ಎಳ್ಕೊ, ತುಂಬ ನರ್ವಸ್ ಆಯ್ತಾ ತಗೋ ಕರೆದು ತೊಡೆ ಮೇಲೆ. ಅಲ್ಲ, ನೋಡಿದ್ದು ಹೇಳ್ದನಪ್ಪ.
ಹ್ಞೂ ಸರ್. ಸೊ ಅಪ್ಪ, ಏನು ನೀವು ಬಡವರಿಗೆ ಸಹಾಯ ಮಾಡ್ತೀರೋ ಇನ್ನೂ ಜಾಸ್ತಿ ಮಾಡಿ ಅಂತ ಕೇಳ್ಕೊಳ್ತೀನಿ ನಾನು. ಈ ವಿಜಯ ಡಿಸ್ಟ್ರಿಕ್ಟ್ನ ಇನ್ನೂ ಡೆವಲಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏಕೆಂದರೆ ಅವರೆಲ್ಲರೂ ನಿಮ್ಮ ಮೇಲೆ ತುಂಬ ನಿರೀಕ್ಷೆ ಇಟ್ಟಿದ್ದಾರೆ, ನೀವೇನೋ ಒಂದು ಈ ಐದು ವರ್ಷ ಗೌರ್ಮೆಂಟಲ್ಲಿ ನೀವೇನೋ ಒಂದು ಮಾಡ್ತೀರಾ ಅಂತ ಹೇಳಿ. ಸೊ ದಯವಿಟ್ಟು ಅವ್ರ ಪರವಾಗಿ ನಾನು ನಿಮ್ಮ ಮನವಿ ಮಾಡ್ಕೊಳ್ತೀನಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much. Thank you.
Thank you, thank you ಇಬ್ಬರಿಗೂ. ಒಂದ್ಸರಿ ಶಿಳ್ಳೆ ಮಾತ್ರ ಬರ್ಬೇಕಪ್ಪ
Thank you, thank you very much.
ಅವರಿಗೋಸ್ಕರ.
Yes, thank you.
ನಮ್ಮ ಹಂಪಿಯಿಂದ ಪ್ರೀತಿ ಇಬ್ಬರಿಗೂ.
ಏ ಮತ್ತೆ ಬರ್ತಾರೆ, ಮುಗುದಿಲ್ಲ ಜಹೀರ್ ಬಾಯ್.
ಇಲ್ಲಿಗೆ ಮುಗ್ದಿಲ್ಲ,
ಹಲೋ, ಇನ್ನೂ ಇದೆ ಅವರ, ಇನ್ನೂ ಪರ್ಫಾರ್ಮೆನ್ಸ್ಗಳಿದ್ದಾವೆ.
ಇನ್ನೂ ಇದೆ.
ಅವ್ರ ತಂದೆ ಇದ್ರು ಅಂತ ಸುಮ್ಮನೆ ಟೆನ್ ಪರ್ಸೆಂಟ್ ಬಿಟ್ಟವ್ರೆ, ಇನ್ನು ತೊಂಬತ್ತು ಪರ್ಸೆಂಟ್ ಬಾಕಿ ಇದೆ, ಕರ್ಕೊಂಬರ್ತೀವಿ. ಅದಕ್ಕೆ ಮುಂಚೆ ಮೈಕ್ ಇಟ್ಕೊಳ್ಳಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಂಪಿ.